ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ರಾಯಚೂರು ಜಿಲ್ಲೆಯ ಮಾನ್ವಿಯಲ್ಲಿ ಸಚಿವ ಎನ್ಎಸ್ ಬೋಸರಾಜು ಹಾಗೂ ಶಾಸಕ ಹಂಪಯ್ಯ ನಾಯಕ ನೇತೃತ್ವದಲ್ಲಿ ನಡೆದಂತಹ ಕೆಡಿಪಿ ಸಭೆಯಲ್ಲಿ ಅಧಿಕಾರಿಗಳು ನಿದ್ರೆಗೆ ಜಾರುವ ಮೂಲಕ ಸಭೆಗೆ ಅಗೌರವ ತೋರಿರುವುದು ಬೆಳಕಿಗೆ ಬಂದಿದೆ. ಸಾರ್ವಜನಿಕರಿಗೆ ಸರ್ಕಾರದ ಯೋಜನೆಗಳು ಸರಿಯಾಗಿ ಮುಟ್ಟಿಸಬೇಕು, ಹಾಗೆಯೇ ಜನರಿಗೆ ಸ್ಪಂದಿಸುವ ಕೆಲಸ ಮಾಡಿ ಎಂದು ಶಾಸಕ ಹಂಪಯ್ಯ ನಾಯಕ ಹಾಗೂ ಸಚಿವ ಎನ್ಎಸ್ ಬೋಸರಾಜು ಅವರು ಸಭೆ ನಡೆಸಿದ್ದಾರೆ. ಎಸಿ ಕಾರ್ನಲ್ಲಿ ಕುಳಿತು ತಿರುಗಾಡುವ ಅಧಿಕಾರಿಗಳು ಬೇರೆ ಇಲಾಖೆಯ ಗಡವಿ ನಮಗ್ಯಾಕೆ ಬೇಕು ಎಂದು ನಿದ್ರೆಗೆ ಹಾಗೂ ಫೋನ್ ನೋಡುತ್ತಾ ಮಾತನಾಡುತ್ತಿರುವುದು ನೋಡಿದ್ರೆ ಇವರಿಗೆ ಕಾನೂನಿನ ಬಗ್ಗೆ ಗೌರವ ಅನ್ನೋದೇ ಇಲ್ಲವಾಗಿದೆ ಎಂದು ಅನುಮಾನ ಮೂಡುತ್ತಿದೆ.
ಹಾಂ, ಅವರೆಲ್ಲ ಸತ್ತೋಗ್ಯಾರ. ನಾನು ಅವ್ರ ನೆನೆಸ್ಕೊಂಡು ನಿಮ್ಗೆ ನೆನಪು ಮಾಡ್ತಾ ಇದ್ದೀನಿ. ವಕೀಲ್ ಸಾಬ್ ಬರ್ತಿದ್ದ ಅವಾಗ ಮಾಮೂಲಿ ವಕೀಲರು ಅವ್ರ ಮನೇಲಿ ಅವ್ರ ಹೊಲದಾಗ ಮನೇಲೇ ಹೋಗ್ತಿದ್ವಿ ನೀರು ಮಾಮೂಲಿ ಹೊಲದಾಗ.
ಪೂರ್ತಿ ಆಗಿಲ್ಲ.
ಡ್ರೈನ್ ಆಗಿಲ್ಲ, ಕಚ್ಚಾ ಡ್ರೈನ್ ಮಾಡೋದು. ಡ್ರೈನು ಪೂರ್ತಿ ಆಗಿಲ್ಲ. ಮತ್ತು KKD ಕೊಡ್ಬೋದು ಇರ್ತದೆ.
ತೆಗಿ.
ಎಲ್ಲ ಕಂಪ್ಲೀಟ್ ಆಗ್ಬೇಕು.
ಎದ್ದಂತ ಎದ್ದಂತ ಎದ್ದಂತ
Up to Surya rice sir.
ಎಲ್ಲಿವರೆಗೆ ಆಗ್ಯದ್ರಿ?
ಎಲ್ಲಿ Sir, main APMC first ಗೇಟಿಂದ up to Surya rice ಮಿಲ್ವರೆಗೂ ಎರಡು side drain sir, Surya rice ಮಿಲ್ವರೆಗೆ
ಎಲ್ಲಿವರೆಗೆ ತೆಗಿ.
ಆಗ್ಯದ ಅಲ್ಲಿವರೆಗೂ?
ಹಾಗೆ ಸರ್.
ಒಂದ್ಸಲ ಹೋಗೋಣ ಬಿಡು.
ಸೂರ್ಯ ರೈಸ್ ಮಿಲ್ವರೆಗೆ ಸರ್.
ಫಂಕ್ಷನ್
ರಾಯಚೂರು ರೋಡ್, ರಾಯಚೂರು ರೋಡಿಗೆ ಸರ್.
ಮೇನ್ ರೋಡ್
ಆಮೇಲೆ ರಾಜಕಾಲುವೆ ಸರ್, ಇದು ನಮ್ಮ ಸ್ಟೇಡಿಯಮಿಂದ ಸ್ಟಾರ್ಟ್ ಆಗುತ್ತೆ ಸರ್. ಅಲ್ಲಿಂದ ದೇವಿನ ತೋಟ ಮುಖಾಂತರ ಬ್ಯಾಕ್ ಸೈಡ್ ಬಂದು.
ಸಾಯಂಕಾಲ ಹೋಗೋಣ ಬಿಡು. ನೋಡೋಣ ಆಯಿತು. ರಿಯಾಕ್ಷನ್ ಅಂತ ಇಲ್ಲ, ಆಗೋದಿಲ್ಲ. ಎಲ್ಲ ಅದಕ್ಕೆ ಪಾಣಿ ಇದೆ ಮಸ್ಟ್. ಸೊ ಅದು ಆಗಬಾರ್ದು ಅಂದರೆ ಸ್ವಲ್ಪ ನೀವು ಚುರುಕಾಗಿ ಅಲ್ಲಿ ಮಂತ್ ವೈಸು ಮೇಡಮ್ ನೀವು ಹೇಳಿದ್ರು, ಮಂತ್ ವೈಸು ವೀಕ್ ವೈಸು ಮಾಡಿ ಆ 760 ಜಲ್ದಿ ಕಂಪ್ಲೀಟ್ ಮಾಡ್ಕೊಡಿ. ಹಾಂ, ಸ್ಪೀಡಪ್ ಆಗ್ಬೇಕು ಅಷ್ಟೇ. ಆಮೇಲೆ ಇಲ್ಲಿ ಮಾಜಿ ಸೈನಿಕರು ಕೆಲವರು ತಿರುಗಾಡ್ತಾ ಇದ್ದಾರೆ, ಏನೋ ಅದು ಅವ್ರು ಕೊಟ್ಟಿದ್ದ ಹಕ್ಕುಪತ್ರ ಇಟ್ಕೊಂಡು. ಏನು ಕರೆಕ್ಟಾಗಿ ನೀವೇ ಅಸರ್ಟೈನ್ ಮಾಡಿ ಮೇಡಮ್ ನೋಟಿಸ್
90 ಕೋಟಿ 5 ಲಕ್ಷ ಅದನ್ನು ಅಮೌಂಟ್ ಇಸ್ಕೊಂಡು
ಕೊಡು, ಕರೆಕ್ಟ್ ಏನಿಲ್ಲ, ಕೊಡು ಬಿಡು.
ಅದಕ್ಕೂ ಕೇಳಪ್ಪ ಹಂಗಾರೆ ಸರ್ ಬಂದು
ರೈಟ್.
ಕೇಳು, ಗೌಡ್ರು ಕೇಳು.
ರೈಟ್, ನೋಡ್ಕೊಳ್ಳಿ.
ಕೇಳ ಓಕೆ.
ಈಗ ಅಲ್ಲಿ ಬಂದಿದ್ದು ಡಿಸ್ಪೋಸಲ್ ಆಗ್ಬೇಕು. ಇಲ್ಲ ಅವರು ಕೈ ಇಲ್ಲ ಕಾಲು ಬಾಕಿ ಹೊಲ್ದಲ್ಲಿ ಬರ್ತಾರೆ, ಎಲ್ಲೆಲ್ಲಿ ಚೇರ್ ಹಿಡ್ಕೊಂಡು ಬರ್ತಾರೆ. ಅವರೆಲ್ಲ ದೇಶಕ್ಕೆ ಸೇವೆ ಮಾಡಿದವರು. ಅವ್ನು ಕರ್ಕೊಂಬಂದು ನಾವು ಹೊರನಿಂದ ಫ್ರೀ ಹೆಂಗೆ ಅಂದ್ರೆ ಒಂದು ಕೆಲಸಕ್ಕೆ ನಾಲ್ಕು ಬಾರಿ ಬರಬೇಕಾಗುತ್ತೆ. ಅದು ವೆರಿ ಲಿಮಿಟೆಡ್ ಕೇಸ್ ಇರ್ತಾವೆ, ಜಲ್ದಿ ಡಿಸ್ಪೋಸ್ ಮಾಡ್ಬೇಕು. ಅದಕ್ಕೆ ನೀವು ಕಾನ್ಸಂಟ್ರೇಷನ್ ಬೇಕಂತ ನಾವು ಹೇಳೋದಷ್ಟೇ, ಹೌದಿಲ್ಲ? ಇಲ್ಲ, ಅವ್ರು ಎಷ್ಟು ದಿವಸ ಮಾಡಿದ್ರು ತಿರುಗ್ತಾನೆ ಇರ್ತಾರೆ ಪಾಪ ಅವರು. ಇಡೀ ಫ್ಯಾಮಿಲಿ ಅದ್ರ ಮೇಲೆ ಡಿಪೆಂಡ್ ಇರ್ತದೆ. ಅದಕ್ಕೆ ಬಂದಾಗ ಲಿಮಿಟೆಡ್ ಕೇಸ್ ಇರೋದ್ರಿಂದ ಆಗ್ತದ ಆಗೋದಿಲ್ಲ. ಮೇಲಧಿಕಾರಿ ಕಳ್ಸ್ಕೊಂಡು ಮೇಲಧಿಕಾರಿ ಕಳ್ಸ್ಕೊಂಡು, ಇಲ್ಲ ಸರ್ಕಾರ ಕಳ್ಸ್ಕೊಂಡು ಸರ್ಕಾರ ಲೆವೆಲಲ್ಲಿ ಡೆವಲಪ್ಮೆಂಟ್ ಕಮಿಷನ್ ಹೇಳಿದ್ವಿ ನಾವು. ಅಂಥ ಕೇಸ್ ಇಡೀ ಸ್ಟೇಟ್ನಲ್ಲಿ ಎಷ್ಟಿದಾವೋ ಎಲ್ಲ ನೋಡಿ ಮಾಡಿದ್ರೆ ನಮಗೆ ಆ ಕೊಡಗು, ಮಡಿಕೇರಿ ಸೈನಿಕರೆಲ್ಲ ಬಂದರು.
ಅದಕ್ಕೆ ಮೊನ್ನೆ ಮೇಡಮ್ ಹತ್ರ ಮಾತಾಡಿದ್ದೀನಿ ನೋಡಿ. ನಾನು ಇಲ್ಲಿ ಮಾನ್ವಿ ಅಂತ ಹೇಳ್ತಾ ಇಲ್ಲ, ಬೇರೆ ಬೇರೆ ಕಡೆ ಇನ್ನೂ ನಮ್ಮ ಪಾಣಿನಲ್ಲಿ ಬಂದಿಲ್ಲ. ನಮ್ಗೆ ಲ್ಯಾಂಡ್ ಕೊಟ್ಟಿದ್ದಾರೆ ಸರ್, ನಮ್ಮ ಪಾಣಿಯಲ್ಲಿ ನಮ್ಮ ಹೆಸರು ಬಂದಿಲ್ಲ ಅಂತ.
ಇದು
ಎಲ್ಲ ಎಲ್ಲ ಕಡೆ ಎಲ್ಲ ಎಲ್ಲ ಇಲ್ಲಿ.
ನೋಡಿ.
ಮೆಸೇಜ್ ಮಾಡು.
ಸರ್, ಫಾರ್ಮ್ 7 ಹಾಕಿ ಅವರು ತಗೊಂಡಿರೋದಿಲ್ಲ ಸರ್.
ಅದು ನೀವು ನೋಟ್ ಮಾಡ್ಕೊಂಡ್ರೆ ಅವ್ರಿಗೆ ಲ್ಯಾಂಡ್ ಕೊಟ್ಟಿರ್ತಾರೆ ಗೌರ್ಮೆಂಟು, ಖರೀದಿ ಮಾಡಿಕೊಟ್ಟಿರ್ಬೋದು SC ST corporation ಇಲ್ಲ ಗೌರ್ಮೆಂಟ್ ಲ್ಯಾಂಡ್ ನೀವು ಅಲಾಟ್ ಮಾಡಬೇಕು.
ಸರ್, ಮಾಡ್ತೀವಿ. ಹೌದು.
ಅದನ್ನು ನೀವು ಅವ್ರಿಗೆ ಪಾಣಿನಲ್ಲಿ ಎಂಟ್ರಿ ಆಗಬೇಕು ಅವ್ರ ಹೆಸರು, ಆದರೆ ಅವ್ರಿಗೆ ಅವ್ರ ಆಸ್ತಿ ಆಗ್ತದೆ ಅದು.
ಕಾರ್ಪೊರೇಷನ್ದು ಇಮಿಡಿಯೇಟ್ ಆಗ್ತದೆ ಸರ್.
ಹಾಂ,
ಅದು ನಮ್ಮದು ತಾವೇನು ಹೇಳಿದ್ರೆ ಸರ್, ಈಗ ನಮ್ಮಿಂದ ಗ್ರ್ಯಾಂಟ್ ಆಗಿ.
ಮತ್ತೆ ಸೆನ್ಸಲ್ಲಿದ್ದೇವೆ.
ಎಸ್.
ಆ ಇದರಿಂದ ಆದ್ಯತೆ ಮೇಲೆ ಕುಡಿಯೋ ನೀರು ಪಾಣಿ. ಈಗ ಏನು ಮಾಡ್ತೀರಿ ಹೇಳಿ ಲಾಸ್ಟ್ಗೆ? ಈಗೆಲ್ಲ ಬಂದ ಎಲ್ಲ ಬಂದ ಜನರಿಗೆ.
ಯಾವ್ದು ಅಮೌಂಟ್ ಲ್ಯಾಪ್ಸ್ ಆಗಿಲ್ಲ ಸರ್.
ಹಾಂ, ಹ್ಞೂ, ಮನೆಗಳದ್ದು ಏನದು
ಯಾವ ಅಮೌಂಟ್ ಲ್ಯಾಪ್ಸ್ ಆಗಿಲ್ಲ sir. Sir, housing scheme sir, as usual ಆಗಿ ಸರ್.
ಏನು ಮಾಡ್ತಾರೆ ನೋಡ್ಕೊಂಡು ರಿಪೋರ್ಟ್ ಕರೆಕ್ಟಾಗಿ ಕೊಡು. ಹಾಂ, ಮುಂದೆ ತೊಂದರೆ ಆಗ್ಬಾರ್ದು ರೈತರು. ಅದೇ ನಿಮಗೆ ಇನ್ನೇನು ಬೇರೆ ಕಡೆ ಎಲ್ಲೆಲ್ಲಿ ಇರೋದು ನೋಡ್ಕೊಡು. ಹಾಂ, ಮಾಡೋ ಕೆಲಸ ಮೈಂಡ್ ಅಪ್ಲೈ ಮಾಡಿ ಮಾಡೋದಷ್ಟೇ.
ಎಲ್ಲ ವಾರದಲ್ಲಿ ಎಲ್ಲ ದಿವಸ ಪಂಪ್ ಮಾಡೋಕ್ಕಾಗ್ತಾ ಇಲ್ಲ ಸರ್. ಒಂದು ಪಂಪು ಹೌಸಿಂಗ್ ಚೇಂಬರ್ ಅಂತ ಅಲ್ಲಿ ಕೆರೆಯಲ್ಲಿ ಕಟ್ಟಿದ್ದೀವಿ ಸರ್, ಪಂಪ್ ಹೌಸ್. ಅಲ್ಲಿಂದೇ ಪಂಪ್ ಮಾಡ್ಬೇಕು ಸರ್. ಅದಕ್ಕೋಸ್ಕರ ಆ ಥರ ಅರೇಂಜ್ಮೆಂಟ್ ಇದೆ ಸರ್. ಅದು ಈಗ ಟೆಂಪ್ರರಿ ಅರೇಂಜ್ಮೆಂಟ್ ಆಗುತ್ತೆ ಸರ್.
ಈಗ ನಾವು ಈಗ ನದಿ ನೀರು ಈಗ ನಮಗೆ.